ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿನ್ನ ತಲೆಮನೆ. ಜೋಗಿ ಮೂವಿ ಬಗ್ಗೆ ಇವತ್ತು ಮಾತಾಡೋಕೆ ಹೊರಟಿದ್ದೀವಿ. We are going to talk about Jogi movie today and which created humongous collection in box office in 2005. 2005ಲ್ಲಿ box office ಇಡೀ ಸೌತ್ ಇಂಡಸ್ಟ್ರಿನೇ ಅಲ್ಗಾಡೋದು. ಯಾವ ಮೂವಿ ಮಾಡಿದಾರಪ್ಪ, ಯಾಕೆ ಈ ಥರ ಕಲೆಕ್ಷನ್ಸ್ ಈ ರೇಂಜಿಗೆ ಬಂದಿದೆ ಅಂತ. ನಾನು ಹೋಗಿದ್ದೆ, ಅದು ತುಂಬ ರಶ್ಶು, ಏನು ಜನಜಂಗುಳಿ ಅವತ್ತು. ಕ್ರೇಜ್ ಮಾತ್ರ ಹೆವಿಯಾಗಿತ್ತು. ಮೂವಿ ಅಂದರೆ ಅದು. Yes, we are going to talk about our industry's one of the gems. ಏನೆಲ್ಲ ರೆಕಾರ್ಡ್ಸ್ ಮಾಡ್ತು, ಏನು Jogi Craze ಇದು ಆಗ, ಅದ್ರ ಕ್ರೇಜ್ ಇವಾಗ ಎಷ್ಟು ರಿಲೆವೆಂಟ್ ಅಂತ ಕೂಡ ನಾನು ಮಾತಾಡೋಣ. Because today show is about Jogi Jogi Jogi, ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಸಾಂಗ್ ಕೂಡ ಹೇಗೆ ಕ್ರಿಯೇಟ್ ಆಯಿತು. ನಾನು ಸ್ಕೂಲಲ್ಲಿ ಇರಬೇಕಾದ್ರೂ ಅಷ್ಟೇ ಪಾಪ್ಯುಲರ್ ಇತ್ತು ಸಾಂಗು, ಹೊಡಿ ಮಗ ಹೊಡಿ ಮಗ ಅಂತ. ಈಗ ಹೇಗೆ ಶಿವಣ್ಣನ ಆ್ಯಕ್ಟಿಂಗು, ಶಿವಣ್ಣನ ಸ್ಟೈಲು, ಆ ಮಚ್ ಸ್ಟೈಲು ಎಲ್ಲ ಕ್ರೇಜ್ ಸೂಪರಾಗಿತ್ತು ಅಲ್ಲ. It redefined mass elements and mass character with the same movie. Century star or Karnataka Chakravarti Shri Dr. Shivaraj Kumar had created a mass appeal and still stands out as a standalone movie after Om, which happened to create such a wave. ಅಷ್ಟು ದೊಡ್ಡ ವೇವ್ ಕ್ರಿಯೇಟ್ ಮಾಡೋಕ್ಕೆ ಜೋಗಿ ಕೂಡ ಕಾರಣ ಆಗಿತ್ತು. Jogi was such a humongous hit. All of South industry started seeing what kind of a movie is this, ಯಾಕೆ ಈ ಥರ ಇಷ್ಟು ದೊಡ್ಡ ಮೂವಿ ಇಷ್ಟು ದೊಡ್ಡ ಹಿಟ್ ಆಗಿಬಿಟ್ಟಿದೆ ಅಂತ. ಆ ದೊಡ್ಡ ಕ್ರೇಜು ಆಗಿನ ಕಾಲಕ್ಕೇ ನನಗೆ ಗೊತ್ತಿರೋ ಮಟ್ಟಕ್ಕೆ, when I was also a small kid that time, ಥಿಯೇಟ್ರೆಲ್ಲ full block. Sunday, Monday, Tuesday, Wednesday, Thursday ಎಲ್ಲ ಡೇನೂ ಕೂಡ ಥಿಯೇಟ್ರ್ಗಳು ಬ್ಲಾಕು, ಅಷ್ಟು ಹೌಸ್ಫುಲ್ ಶೋಸು. ತಾಯಿ ಸೆಂಟಿಮೆಂಟು, ಆ ವರ್ಕ್ ಆಗಿರೋ ಉತ್ತರ ಕನ್ನಡ ಸ್ಟೈಲು, ಇವಾಗಲೂ ಕೂಡ ಒಂದೊಂದು ಸೀನು ಕೂಡ ಸೂಪರಾಗಿದೆ. ಈಗಲೂ ಕೂಡ Jogi was like an epitome when it comes to the way they have done. Prem ಅವ್ರದ್ದು ಸ್ಟ್ಯಾಂಡ್ ಅಲೋನ್ ಮೂವೀಸಲ್ಲಿ it stands at the top, stands at the top, and the way he has directed, few flops ಇರ್ಬೋದು, but movie is an amazing experience. ಆಗಿನ ಕಾಲಕ್ಕೆ ಕಂಪೇರ್ ಟು that time, ಆಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಆಗ ಯಾವ TVs 24/7 channels, news channels ಯಾವುದೂ ಇಲ್ಲ. That time itself it collected a mammoth of 30 crores at box office. That is equivalent to 150 to 200 crores for today. 2020 20 to 300 crores stand alone ಕರ್ನಾಟಕದಿಂದ ಕಲೆಕ್ಟ್ ಮಾಡಿರೋಂಥ ಕಲೆಕ್ಷನ್ಸ್ ಅದು. ಹತ್ತತ್ರ ಕಂಪೇರ್ ಮಾಡಿದ್ರೆ 30-40 crores in 2004-5 ಅಂತ ನೀವು ಲೆಕ್ಕ ಹಾಕೊಂಡ್ರೆ it is such a humongous success, humongous success. ಅಷ್ಟು ದೊಡ್ಡ ಸಕ್ಸಸ್ಸು ಹೇಗೆ ಒಂದು ಕನ್ನಡ ಇಂಡಸ್ಟ್ರಿ ರೀಡಿಫೈನ್ ಮಾಡ್ತು ಅಂದರೆ, ಪ್ರಭಾಸ್ ಈ ಮೂವಿಂದ ರೀಮೇಕ್ ಮಾಡ್ತಾರೆ ಯೋಗಿ ಅಂತ. It also became a good hit in Telugu. ಅದನ್ನೇ 2007-6 ಆಸ್ಪಾಸಲ್ಲಿ even Dhanush, Rajinikanth son in law also does ಈ ಮೂವಿ ಕೂಡ ರೀಮೇಕ್ ಮಾಡ್ತಾರೆ. ಆ ಮೂವಿ ಅಷ್ಟು ಮಟ್ಟಕ್ಕೆ ಕೊಡ್ತಿದ್ರು ಒಂದು ಮಟ್ಟಕ್ಕೆ ಹಿಟ್ ಆಗುತ್ತೆ. ಕನ್ನಡ ಮೂವೀಸ್ದು ಸ್ಟ್ರೆಂತನ್ನು that movie showed the collection capability of a Kannada movie, a stand alone movie which can collect that point of time. 2005 ಅಷ್ಟು ಕಲೆಕ್ಟ್ ಮಾಡಿ ಅಂದರೆ ಚೀಲಗಳ ಗಟ್ಟಲೆ ಕಲೆಕ್ಷನ್ ಆಗ್ತಿತ್ತು. ಸ್ಯಾಟರ್ಡೆ ಸಂಡೇ ಅಂದರೆ month on to month on, month on to month on housefull ಆಗಿದ್ದು ಒಂದೇ ಮೂವಿ. ನಾವೇನು ಕಾಂತಾರದ ಕ್ರೇಜ್ ನೋಡಿದ್ವಿ, KGF craze ನೋಡಿದ್ವಿ, ಕ್ರೇಜ್ ಆಗಲೇ ಇತ್ತು ಜೋಗಿಲಿ. That was Shivaraj Kumar's capacity, Shivaraj Kumar's mass. ಈಗ ಏನಾಗ್ತಿದೆ, that all like we had that, it is like TV channels ಎಲ್ಲ ಜಾಸ್ತಿ ಕಾಣಿಸ್ತಿದೆ ಅಷ್ಟೇ. Shivaraj Kumar has enjoyed a peak of stardom from the start. Jogi ಥರ ಇನ್ನೊಂದು ಮೂವಿ ಬರುತ್ತಾ? ಜೋಗಯ್ಯ ಬಂದು ಅಷ್ಟು ಮಟ್ಟಕ್ಕೆ ರೀಚ್ ಆಗಿಲ್ಲ, because the story and the relevant times everything. ಜೋಗಿಗಿದ್ದಿದ್ದ craze from the start of ಮೂವಿದು ಮುಹೂರ್ತ ಆಗಿಂದ till even it got released was such a stupendous tsunami ಥರ ಅದು. ಆ ರೇಂಜ್ ಕ್ರೇಜು ಆಗಿನ ಟೈಮಲ್ಲಿ ಇದ್ದಿರೋದು. ಇವಾಗ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇವಾಗ ರಿಲೀಸ್ ಆಗಿದ್ರೆ ಆ ರೇಂಜಿಗೆ ಹ್ಯೂಜ್ ಹೈಪು, ಆ ರೇಂಜಿಗೆ ಆ ಸಾಂಗ್ಸ್ ಅಂತೂ ಜನ ಕ್ರೇಜ್ ಆಗಿಬಿಡ್ತಾರೆ, craze. Coming to the songs, Jogi's audios were like crazy peak. ಹೊಡಿ ಮಗ ಹೊಡಿರ್ಬೋದು, ಎಲ್ಲೋ ಜೋಗಪ್ಪ ಅಥವಾ ಬೇಡುವೆನು ವರವನು, ಆ ಸಾಂಗೆಲ್ಲ, ತಾಯಿ ಸಾಂಗ್ ಅಂತೂ ಜನ ಅಳೋಂದು ಅಳೋರು. ಅಂದರೆ ಆ song was like a moment. ಆ ಥರ ಯಾವುದು ಆ ಟೈಮಿಗೆ ಬಂದಿದ್ದು ಆ ಥರ ನಿಂತ್ಕೊಂಡಿದ್ದ ಮೂವೀಸ್ ಸಾಂಗ್ಸ್ ಇರಲಿಲ್ಲ. And that was the last movie of means Doctor Rajkumar has clapped for even for Shivarajkumar ಮೂವಿದು ಆ ಸೀನು ಲಾಸ್ಟ್ ಶಿವರಾಜ್ ರಾಜ್ಕುಮಾರ್ ಅವ್ರದ್ದು ಲಾಸ್ಟ್ ಮೂವಿ ಅದು ಕ್ಲ್ಯಾಪ್ ಮಾಡೋದು ಸ್ಕ್ರೀನಲ್ಲಿ ಪ್ರೆಸೆನ್ಸಲ್ಲಿ ಕೂಡ. So that movie became a special. And ಇಲ್ಲಿ ಜೋಗಿನ ನಾವು ಯಾಕೆ ನಾವು because ಯಾಕಂದರೆ ಬೇರೆ ಎಲ್ಲ industry to start speaking about Kannada industries biggest hits, Kannada industries landmarks, trend setters. ನೀವು ನೋಡೋಕ್ಕೋದ್ರೆ 2005 which movie has ಆ ಥರ ಇತ್ತು. ನಾವೀಗ ಆ ಥರ ಮೂವೀಸು ಮಾಡೋದು, ಮಾಸ್ನೆಸ್ನ ರೀಡಿಫೈನ್ ಮಾಡೋದು, ಆಮೇಲೆ ಪ್ರೇಮ್ ಅವ್ರು ಇನ್ನೂ ಬೆಟರಾಗಿ ಮೂವಿ ಮಾಡಿ, so he should also start giving good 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 projects. Industry should start becoming more and more, more and more better and stronger. Kannada ಇಂಡಸ್ಟ್ರಿಗೆ ತುಂಬ ಕೆಪಾಸಿಟಿ ಇದೆ. ನೋಡೋಕ್ಕೋದ್ರೆ Kannada industry is more competitive than any other industries. Industries sustain ಆಗಬೇಕು, ಇಂಡಸ್ಟ್ರಿ ಸ್ಟ್ರೆಂಥನ್ ಆಗಬೇಕು, ಇಂಡಸ್ಟ್ರಿ ಮುಂದೆ ಬರಬೇಕು. We have the capacity.